Hi friends, Maanu's Channalನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. Amruthadhaare ಧಾರಾವಾಹಿಯ ಇವತ್ತಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಅಶ್ವಿನಿ ಬಂದು ಶಕುಂತಲಾ ಹತ್ರ, ಅಮ್ಮ ನಮ್ಗೆ ಯಾವ ಕಾರ್ಡು ವರ್ಕ್ ಆಗ್ತಾ ಇಲ್ಲ ಅಮ್ಮ ಅಂತ ಹೇಳ್ತಾರೆ. ಏನಾದರೂ ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಸರಿಯಾಗಿ ಚೆಕ್ ಮಾಡಮ್ಮ, ಇನ್ನೊಂದು ಕಾರ್ಡ್ ಇದ್ರೆ ನೋಡು ಅಂತ ಶಕುಂತಲಾ ಹೇಳ್ತಾಳೆ. ಇಲ್ಲ ಅಮ್ಮ, ಯಾವ ಕಾರ್ಡ್ ಕೂಡ ವರ್ಕ್ ಆಗ್ತಾ ಇಲ್ಲ, ಎಲ್ಲ ಕಾರ್ಡು ಬ್ಲಾಕ್ ಆಗಿದೆ ಅಂತ ಅಶ್ವಿನಿ ಹೇಳ್ತಾಳೆ. ಅಷ್ಟರಲ್ಲಿ ಶಕುಂತಲಾ ಅಣ್ಣ ಕೂಡ ಬಂದು, ಸಿಸ್ಟರ್ ಯಾವ ಕಾರ್ಡ್ ಕೂಡ ವರ್ಕ್ ಆಗ್ತಾ ಇಲ್ಲ, ಎಲ್ಲ ಬ್ಲಾಕ್ ಆಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಕುಂತಲೆಗೆ ತುಂಬಾ ಶಾಕ್ ಆಗುತ್ತೆ. ಸರಿ, ನನ್ನ ಕಾರ್ಡ್ ಕೊಡ್ತೀನಿ, ಟ್ರೈ ಮಾಡೋಣ, ಇದನ್ನ ತಗೋ ಅಂತ ಶಕುಂತಲಾ ಅವಳ ಕಾರ್ಡ್ನ ಕೊಡ್ತಾಳೆ. ಇಲ್ಲ ಸಿಸ್ಟರ್, ಈ ಕಾರ್ಡ್ ಕೂಡ ವರ್ಕ್ ಆಗ್ತಾ ಇಲ್ಲ ಅಂತ ಶಕುಂತಲಾ ಅಣ್ಣ ಹೇಳ್ತಾರೆ. ಈ ಕಡೆ ಶಕುಂತಲಾ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಭೂಮಿಕಾನ ನೆನ್ಸ್ಕೊಳ್ತಾಳೆ. ಇನ್ಮೇಲೆ ನಾನು ಮಾಡೋದನ್ನ ಹೇಳಲ್ಲ, ಏನು ಮಾಡ್ತೀನಂತ ಮಾಡಿ ತೋರಿಸ್ತೀನಿ ಅಂತ ಭೂಮಿಕಾ ಹೇಳಿರೋದನ್ನ ನೆನ್ಸ್ಕೊಂಡು ತುಂಬಾನೇ ಬೆವರ್ತಾ ಇರ್ತಾಳೆ. ಇದೆಲ್ಲ ಅವಳದೇ ಕೆಲಸ, ಆ ಭೂಮಿಕಾನೇ ಮಾಡಿರೋದು. ಇದನ್ನೆಲ್ಲ ನೋಡಿಕೊಂಡು ನಾನಂತೂ ಸುಮ್ಮನೆ ಇರಲ್ಲ, ಇವತ್ತೊಂದು ಡಿಸೈಡ್ ಆಗಲೇಬೇಕು ನಾನಾ ಅವಳ ಅಂತ ಅಂತ ಶಕುಂತಲಾ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಇಲ್ಲಿಗೆ ಇವತ್ತಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.